ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಬದ್ಧ ವೈರಿಗಳಾಗಿರುವ ಜೆಡಿಎಸ್ ಮತ್ತು ಕಾಂಗ್ರೆಸ್ ಪಕ್ಷಗಳು ಬಮೂಲ್ ಚುನಾವಣೆಯಲ್ಲಿ ಮೈತ್ರಿ ಮಾಡಿಕೊಂಡಿವೆ. ಈ ರೀತಿಯ ಅಚ್ಚರಿ ಘಟನೆ ನಡೆದಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದಲ್ಲಿ. ಇಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಹುಸ್ಕೂರು ಆನಂದ್ಗೆ ಕಾಂಗ್ರೆಸ್ ಬೆಂಬಲ ನೀಡಿದೆ. ಇಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಬಿಸಿ ಆನಂದ್ ಕಣಕ್ಕಿಳಿಯಲಿದ್ದಾರೆ. ಇವರನ್ನ ಸೋಲಿಸೋಕೆ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡಿವೆ.
ಕೊನೆಯ ತೀರ್ಮಾನವನ್ನು ತಗೊಂಡು ನಮ್ಮ ಹೈಕಮಾಂಡ್ ಗಮನಕ್ಕೆ ತಂದಾಗ ಏನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮುನಿಯಪ್ಪನವರು ಇರ್ಬೋದು, ನಮಗೆ ಸುಮಾ ವೀರಪ್ಪ ಮೊಯ್ಲಿಯವರು ಇರ್ಬೋದು, RJ Venkatachala ಇರ್ಬೋದು, ಅದೇ ರೀತಿ ಎಲ್ಲಾ ಚುನಾವಣೆಗಳಲ್ಲೂ ಸಕ್ರಿಯವಾಗಿ ಪಕ್ಷದ ಸಂಘಟನೆ ಒತ್ತು ಕೊಟ್ಟಂತ ವಿಧಾನ ಪರಿಷತ್ತಿನ ಹಿರಿಯ ಸದಸ್ಯರಂತ MLC Ravi ಅವರು, ರವಿರವ್ರ ಗಮನಕ್ಕೂ ತಂದು ಅವರು ಸಹ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ DK Shivakumar ಹತ್ರ ಮಾತಾಡಿ, ನಮ್ಮ ಲೋಕಸಭಾ ಸದಸ್ಯರಾಗಿದ್ದಂಥ ಸುರೇಶ್ ಅವರ ಹತ್ರ ಮಾತಾಡಿ ಈ ತೀರ್ಮಾನವನ್ನು ತಗೊಂಡು ಅಂದವರು ಸಹ ಬಂದು ಅದೊಂದು ಸಭೆಗೆ ಬಂದಿದ್ರೆ ಅವರು ಬಂದು ಆ ಸಭೆಯಲ್ಲಿ ಮಾತಾಡಿ ಕೆಲವು ಮುಂದಿನ ಆಗುಹೋಗುಗಳಲ್ಲಿ ಒಂದು ಕೊಡೋದು ತಗೊಳ್ಳೋದು ಇಟ್ಕೊಂಡು ಮಾಡ್ಕೊಂಡು ಹೋಗಿ ಒಳ್ಳೇದಾಗಿದೆ ಅಂತ ಹೇಳಿ ಅವರು ಸಹ ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಉಪಮುಖ್ಯಮಂತ್ರಿಗಳು ಜಿಲ್ಲೆಯ ಎಲ್ಲ ಮುಖಂಡರುಗಳು ಸಭೆಯನ್ನು ಸಹ ಕರೆದಿದ್ರು. ಆ ಸಭೆಗೆ ನಾನು ಹೋದಾಗ ಒಳ್ಳೇದಾಗಲಿ, ತೀರ್ಮಾನ ತಗೊಂಡಿದ್ದೀರಿ, ನೀವು ಗೆಲ್ಸ್ಕೊಂಡ್ ಬಂದಿದ್ದು ಅಂತ ಹೇಳಿ ಅವರು ಸಹ ಹೇಳಿ ಕಳಿಸ್ಕೊಟ್ಟಿದ್ದಾರೆ. ಯಾವುದೇ ಗೊಂದಲ ಇಲ್ಲ ಇಲ್ಲಿ. ಯಾಕೆ ಕಳೆದ ಇದರಲ್ಲಿ ನಾವು ಮಾಡ್ಕೊಂಡಾಗಲೂ ಸಹ ಅವತ್ತು ನಾವು ಬೇರೆಯವ್ರನ್ನ ಅವಲಂಬಿಸ್ಕೊಂಡು ನಮ್ಮ ಅಭ್ಯರ್ಥಿನ ನಾವು ಗೆಲ್ಲಿಸ್ಕೊಂಡಿದ್ದು. ಗೆಲ್ಲಿಸಿದಾಗ ಯಾವ ರೀತಿ ಏನೇನು ಮಾಡೋದು ತದನಂತರ ಬಂದ ಚುನಾವಣೆಗಳಲ್ಲಿ ನಿಮಗೂ ಗೊತ್ತಿದೆ. ಅದಕ್ಕಾದಾಗ ಅದಕ್ಕೆ ಇರೋ ಒಂದು ಕಡೆ ಪರ್ಯಾಯವಾಗಿ ನಾವು ಆ ಥರದಲ್ಲಿ ಮಾಡೋಂಥವ್ರಿಗೆ ಇದನ್ನು ಪಾಠ ಕಲಿಸಲೇಬೇಕಾಗ್ತದೆ.
ನಿಮ್ಮಲ್ಲಿ ಯಾವುದು ಗೊಂದಲ ಇಲ್ಲ. ಆದ್ರೆ ಏನಾಗಿದೆ ಅಂದ್ರೆ ನಾವು JDSನವ್ರನ್ನ ಪರ್ಟಿಕ್ಯುಲರ್ ಆಗಿ ಕೇಳಿದಾಗ ಸರ್ ಕಾಂಗ್ರೆಸ್ ಗೊಂದಲದಾರನೇ ಮಾತಾಡಿದ್ರು ಅವರು.
ಕೊಟ್ಟಿದ್ದಾರೆ.
ಹೇಳಿ.
ನಮ್ಮ ಮಾಡಬೇಕಾಗ್ತದೆ. ಈಗ ಮೊನ್ನೆ ಅದೇ ಅವರ ಇದರಲ್ಲಿ.